ಇಡೀ ದೇಶ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚಿನಲ್ಲಿ ಇದ್ದಾಗ ಇವರು ಆರ್ ಎಸ್ ಎಸ್ನವರು ಏನು ಮಾಡ್ತಾ ಇದ್ರು? ತಮ್ಮ ಪಾಡಿಗೆ ತಾವು ಶಾಖೆಗಳನ್ನು ಮಾಡಿಕೊಂಡು, ತಮ್ಮ ಪಾಡಿಗೆ ತಾವು ಕಬಡ್ಡಿ ಆಡಿಕೊಂಡು, ತಮ್ಮ ಪಾಡಿಗೆ ತಾವು ತಮ್ಮ ಹಿಂದೂ ರಾಷ್ಟ್ರ ನಿರ್ಮಾಣ, ಹಿಂದೂ ಸಂಸ್ಕೃತಿ, ಇದೇ ಇದೇ ಟಾಪಿಕ್ ಅನ್ನು ಇಟ್ಟುಕೊಂಡು ಅವರ ಪಾಡಿಗೆ ಅವರಿದ್ರು. ಇಡೀ ದೇಶ ಹೊತ್ತಿ ಉರಿತಾ ಇರುವಾಗ ಈಗ ನಾನು ಕೇಳುವ ಪ್ರಶ್ನೆ ಏನು ಅಂತಂದ್ರೆ, ಪರದೇಶಿಗಳು ಅವರು ಯಾರು? ಬ್ರಿಟಿಷರು. ನೀನ್ ಯಾವನಯ್ಯ ಕೇಳಲಿಕ್ಕೆ ನಮ್ಮ ಯೂನಿಫಾರ್ಮ್ ಬಗ್ಗೆ ಹೇಳುವಂತ ರಾಷ್ಟ್ರೀಯತನ ಆರ್ ಎಸ್ ಎಸ್ ಇರ್ಲಿಲ್ವಾ? Who are you to say not to wear the uniform, it is my motherland ಹೇಳುವಂತ ಗಟ್ಸ್ ಇವರಿಗೆ ಇರ್ಲಿಲ್ಲ ಅಂತ ಆಯ್ತಲ್ಲ. They absolutely surrendered. ಹೇಳಲೇ ಇಲ್ಲ ಅವರು. ಮಾತ್ರ ಅಲ್ಲ, ಅದು ಪಾಲನೆ ಮಾಡಿಕೊಂಡು ಬಂದದ್ದೇ ರಿಪೋರ್ಟ್ ಸಿಗ್ತದೆ. ಅದರಲ್ಲಿ ಎಲ್ಲಿಯೂ ಕೂಡ ಹೋರಾಟದ ಬಗ್ಗೆ ಒಂದು ಭಾಷಣ ಇಲ್ಲ. ಇದು ಇಡೀ ರಿಪೋರ್ಟು ನೀವು ಟೈಮ್ ತಗೊಳ್ತದೆ, ನಿಮಗೆ ಮತ್ತೆ ತೋರಿಸ್ತೇನೆ ನಾನು. ಎಲ್ಲಿಯೂ ಕೂಡ ಇಲ್ಲ. ಗಾಂಧೀಜಿಯವರ ಹೋರಾಟ ಬೇಡ, ಕ್ರಾಂತಿಕಾರಿಗಳ ಹೋರಾಟದ ಬಗ್ಗೆ ಇವರು ಅವತ್ತೊಂದು ಸಂಘಟನೆ ಮಾಡಿಕೊಳ್ಬೋದಿತ್ತು. ಆರ್ ಎಸ್ ಎಸ್ ಬೇಕಿದ್ರೆ ಓಕೆ ಫೈನ್, ಸೈಲೆಂಟ್ ಆಗಿ ಇಟ್ಟುಕೊಂಡು ನಮ್ಮ ಸಂಘಟನೆ ಉಳಿಲಿ ಅಂತ ಗುಟ್ಟಿನಲ್ಲಿ ಮಾಡಿಕೊಂಡು they could have make a separate organisation and fought against the British. ಮಾಡಲಿಲ್ಲ ಅವರು ಅದನ್ನು. ಸಾವರ್ಕರ್ ಅವರ ಕೇಳ್ ಕೇಲ್ಕರ್ ಮತ್ತು ಸಾವರ್ಕರ್ ಮತ್ತು ಮೂಂಜೆ ಅವರು ಸ್ವಲ್ಪ ರೆವಲ್ಯೂಷನರಿ ಮೈಂಡೆಡ್ ಆಗಿದ್ರು. ಅಲ್ಲಿ ಅಲ್ಲಿ ಭಿನ್ನಾಭಿಪ್ರಾಯದೆಲ್ಲ ಕಥೆ ಇದೆ. ಅವರ ಅವರ ಹೋರಾಟಕ್ಕಾದ್ರೂ ಹೋಗ್ಬೋದಿತ್ತಲ್ಲ. ನೀವು ಎಲ್ಲವನ್ನೂ ತ್ಯಜಿಸಿದ್ರಿ, ನಿಮ್ಮ ನಿಮ್ಮ ಡ್ರೆಸ್ಸನ್ನೇ ತೆಗೆದು ಅವರ ಪದತಲದಲ್ಲಿ ಇಟ್ಟುಬಿಟ್ರಲ್ಲಪ್ಪ. ಈಗ ನೀವು ಈ ಸರ್ಕಾರ ಇವತ್ತು ಸರ್ಕಾರದ ಸ್ಥಳಗಳನ್ನು ಪರ್ಮಿಷನ್ ತಕೊಂಡು ಉಪಯೋಗ ಮಾಡಿ ಅಂದರೆ ನೀವು ಅದಕ್ಕೆ ರಿವೋಲ್ಟ್ ಆಗ್ತೀರಾ? ಇದು ರಾಷ್ಟ್ರಪ್ರೇಮವ ನಿಮ್ಮದು? ಏನು ಎದ್ದು ನಿಲ್ಲು ವೀರ, ಸಮರ ಕಾದಿದೆ, ಪಡೆಯ ಕಟ್ಟು ಧೀರ, ದೇಶ ಕರೆದಿದೆ ಅಂತ ಹೇಳಿ ನಮಗೆ ನಾವು ಹೋಗುವಾಗ ಹೇಳ್ತಾ ಇದ್ದೇವೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಇದನ್ನ ಹೇಳಲೇ ಇಲ್ಲಲ್ಲ ನೀವು. ಎಲ್ಲ ಸ್ವಾತಂತ್ರ್ಯ ಬಂದ ಮೇಲೆ ಈ ಪದ್ಯಗಳನ್ನು ಹೇಳಲಿಕ್ಕೆ ಶುರು ಮಾಡಿದ್ದು. ಸೊ ಈ ಈ ಈ ಎಲ್ಲ ಈ ಎಲ್ಲ ರಿಪೋರ್ಟ್ ಇಂಚು ಇಂಚು ಏನು ಹೇಳ್ತದೆ? ಇದರ ಅಧ್ಯಯನ ಬೇರೆ ಕಡೆ ನಾನು ನೋಡಿದೆ ರಿಸರ್ಚಲ್ಲಿ. ಅವರು ಎಲ್ಲೆಲ್ಲಿ ಶಾಖೆಗಳಿದೆ ಅದು ಇದು ಕಂಟೆಂಟಲ್ಲಿ ಬರೆದಿದ್ದಾರೆ. ಬಟ್ ಇದು ಅವರು ಬ್ರಿಟಿಷರಿಗೆ ಶರಣಾಗಿದ್ದರು. ಬ್ರಿಟಿಷರ ಎಲ್ಲ ಕಾನೂನುಗಳನ್ನು ಒಬ್ಬ ರಾಷ್ಟ್ರಪ್ರೇಮ ಹೇಳುದು ಅವರಲ್ಲಿ ಇರಲಿಲ್ಲ, ಹೋರಾಟದಲ್ಲೂ ಅವರು ಇರಲಿಲ್ಲ, ಹೋರಾಟದಲ್ಲೂ ಅವರು ಇರಲಿಲ್ಲ ಹೇಳುವುದೇ ಇದು. ಈ ಈ ಡಾಕ್ಯುಮೆಂಟನ್ನು ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು ಒಂದು. ಎರಡನೆಯದು, ಅವತ್ತು ಕಾನೂನು ಪಾಲನೆ ಮಾಡಿದವರಿಗೆ ಇವತ್ತು ಯಾಕೆ ಕಾನೂನು ಪಾಲನೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಹೇಳುದು ಎರಡನೆಯ ಪ್ರಶ್ನೆ. ಮೂರನೆಯದು ಈ ಗುರುದಕ್ಷಿಣೆಯ ವಿಷಯ. ಅವತ್ತಿನಿಂದ ಇವ ಅವತ್ ಅಲ್ಲಿ ಗುರುದಕ್ಷಿಣೆ ಕಲೆಕ್ಟ್ ಮಾಡಿದ್ದುಂಟು, ಅಲ್ಲಿ ಅದು ಉಂಟು ಅವತ್ತಿನಿಂದವೇ. ನಮಗೆ ಲೆಕ್ಕ ಕೊಡಿ ಅಂತ ನಾವು ಕೇಳುವುದಲ್ಲ. It attracts the income tax, ಇದು ಏನು income tax act section fifty four. ಯಾರಿಗೆ ಒಬ್ಬನಿಗೆ ಐವತ್ತು ಸಾವಿರದ ಮೇಲೆ ಗಿಫ್ಟ್ ಬಂದರೆ ಡಿಕ್ಲೇರ್ ಮಾಡಬೇಕು.
ಅದು ಫಾದರ್ ಇರ್ಬೋದು, ಪಾದ್ರಿ ಇರ್ಬೋದು, ಮುಲ್ಲಾ ಇರ್ಬೋದು, ಭಟ್ರು ಇರ್ಬೋದು, ಅವರಿಗೆ ದಕ್ಷಿಣ ಹೇಳಿ ಬಂದರೆ ಎರಡು ಲಕ್ಷ ರೂಪಾಯಿ, ಹತ್ತು ಲಕ್ಷ ರೂಪಾಯಿ ಬಂದರೆ ಅದನ್ನು ಡಿಕ್ಲೇರ್ ಮಾಡಬೇಕು. ಈ ಎಲ್ಲವನ್ನು, ಎಲ್ಲ ಕಾನೂನು ಚೌಕಟ್ಟುಗಳನ್ನು ನೀವು ಒಪ್ಪುವುದಿಲ್ಲ ಅಂತ ಹೇಳ್ತಾ ಇದ್ದೀರಿ ಅಂತ. ಈಗ ನಿಮ್ಮದು ಸುಮಾರು ಎಪ್ಪತ್ತು ಸಂಘಟನೆಗಳು ವಿದೇಶದಲ್ಲಿ ಉಂಟು, ಹಿಂದೂ ಸ್ವಯಂ ಸೇವಕಗಳು ಉಂಟು ಸಂಘ, ಹಿಂದೂ ಸ್ವಯಂ ಸೇವಕ ಸಂಘ. ಅಲ್ಲಿ ನೀವು ರಿಜಿಸ್ಟರ್ ಮಾಡಿಕೊಳ್ತೀರಿ, ಅಲ್ಲಿ ಕಾನೂನನ್ನು ಪಾಲನೆ ಮಾಡ್ತೀರಿ, ಇಲ್ಲಿ ಜಗಳ ಮಾಡ್ತೀರಿ ಮತ್ತು ಹೇಳ್ತೀರಿ Congress Congress ಗೆ ನೀವು ದೇಶಪ್ರೇಮದ ಪಾಠ ಮಾಡ್ತೀರಿ, ಅನ್ಯರನ್ನ ಬೇರೆಯವರಿಗೆ ದೇಶಪ್ರೇಮ ಇಲ್ಲ ಅಂತ ಪದೇ ಪದೇ ಆರ್ ಎಸ್ ಎಸ್ನವರು ಮಾತಾಡಿದ್ದೀರಿ. ಆರ್ ಎಸ್ ಎಸ್ನವರು ನೀವು ಪದೇ ಪದೇ ಮಾತಾಡಿದ ನಿಮ್ಮ ಕಥೆ ಏನು ಅಂತ. ನೆಕ್ಸ್ಟ್ ನೋಡಿ, ನಮ್ಮದು ಕಾಂಗ್ ಇಲ್ಲಿಯವರೆಗೆ ನಾವು ಸ್ವಲ್ಪ ಬಿ ಜೆ ಪಿಯನ್ನೇ ಟಾರ್ಗೆಟ್ ಮಾಡ್ತಾ ಇತ್ತು. ನಮಗೆ ಈಗ ಕ್ಲಾರಿಟಿ ಸಿಕ್ಕಿದೆ, ಆರ್ ಎಸ್ ಎಸ್ ಮತ್ತು B J P ಒಂದೇ. ಸೊ
ಅಲ್ಲ, ಈಗ ಕ್ಲಾರಿಟಿ ಸಿಕ್ಕಿದೆ ಹೇಳಿದ್ರೆ ನಿಮ್ಗೆ ಗೊತ್ತಿರಲಿಲ್ಲ.
ಅಲ್ಲಲ್ಲ, ಏನಂತಂದರೆ ಅದರಲ್ಲಿ ಎರಡು ಮೂರು ವಿಷಯಗಳುಂಟು. ಕೆಲವರಿಗೆ ಗೊತ್ತಿತ್ತು, ಮೊದಲಿನಿಂದಲೂ ನೆಹರು ಕಾಲದಿಂದಲೇ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ, ಅದು ಬೇರೆ. ಆದರೆ ಎಲ್ಲಿಯೋ ಒಂದು ಕಡೆ ಸ್ವಲ್ಪ ಏನು ಹೇಳ್ತಾರೆ, ನಾವು ಬಿ ಜೆ ಪಿಯನ್ನು ಅಟ್ಯಾಕ್ ಮಾಡಿಕೊಂಡು ಹೋದರೆ ಆಯಿತು ಅಂತ.